ಮುಂದೆಯೇ ಬಿಸಿ ಬಿಸಿ ಕಾಫಿ ಬೀಜವನ್ನು ಹುರಿದು ಕಾಫಿ ಪುಡಿಯನ್ನು ಮಾಡಿ.ಕೊಡುವ ಶಾಪ್ ತಿಪಟೂರ್ನಲ್ಲಿ ಎಲ್ಲಿದೆ ಅಂತ ನಿಮಗೆ ಗೊತ್ತಾ? ಬನ್ನಿ, ನಾನು ಇವತ್ತು ತೋರಿಸ್ತೀನಿ. ತಿಪಟೂರ್ನ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರೋ ರಂಗನಾಥ ಕಾಫಿ ವರ್ಕ್ಸ್ ರವರು ಚಿಕ್ಕಮಗಳೂರಿನ ಕಾಫಿ ಬೀಜಗಳನ್ನು ತರಿಸಿ ಅದನ್ನು ಪೌಡರ್ ಮಾಡಿ ನಮ್ಮ ತಿಪಟೂರಿನ ಹಲವು ಹೋಟೆಲ್ಗಳು ಮತ್ತು ತಿಪಟೂರಿನ ಜನತೆಗೆ ಸುಮಾರು 75 ವರ್ಷಗಳಿಂದ ರಂಗಾಸ್ ಕಾಫಿ ಪುಡಿಯನ್ನು ಮಾರಾಟ ಮಾಡುತ್ತಾ ಬಂದಿದ್ದಾರೆ. ಈ ಪೌಡರ್ನ ಪ್ರೈಸ್ಗಳನ್ನ ನೋಡೋದಾದರೆ ನೀವು 100 ಗ್ರಾಮ್ಸ್ ತಗೊಳ್ಳೋದಾದರೆ 40 Rs ಇರುತ್ತೆ, ಕಾಲ್ kg ತಗೊಳ್ಳೋದಾದರೆ 100 Rs ಇರುತ್ತೆ. ಯಾವುದೇ ಊರಿಗೆ ಬೇಕಾದರೂ ಪೋಸ್ಟಲ್ ಸರ್ವಿಸ್ ಕೂಡ ಇರುತ್ತೆ. ಹಾಗೆ ಇವ್ರದ್ದು ಪ್ರಿಂಟಿಂಗ್ ಪ್ರೆಸ್ ಕೂಡ ಇದೆ. ನೀವು ಒಮ್ಮೆ ಭೇಟಿ ಕೊಡಿ. Ranganath coffee works, Tiptur railway station ರಸ್ತೆ, PGM ಚೌಟ್ರಿ ಅಪೋಸಿಟ್. ಹಾಗೆ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡಬೇಕು ಅಂದರೆ ನಮಗೆ ಕಾಲ್ ಮಾಡಿ. ನಮ್ಮ Kalpataru real ಚಾನಲ್ನ ಫಾಲೋ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ಸ್ಟಾಫ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತೀವಿ.
ಯೋಚನೆ ಮಾಡೋಣ.
Come on. Yeah. Yeah. You wanna be my lady, gonna make some party. Get, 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 come on, get me now. Don't break my heart, don't make me sing, baby.